Kaniganahalli ಗ್ರಾಮದಲ್ಲಿ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ. ಕರ್ನಾಟಕ ಜನಸ್ಪಂದನ ರಕ್ಷಣಾ ವೇದಿಕೆ ವತಿಯಿಂದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಆಯೋಜನೆ. ವಂಶೋದಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಿಂದ ಉಚಿತ ಆರೋಗ್ಯ ಶಿಬಿರ. ರಾಜ್ಯಾಧ್ಯಕ್ಷರಾದ ಕಾಶಿ ವಿಶ್ವನಾಥ್ ಪಿವಿ ಸೇರಿದಂತೆ ಹಲವಾರು ಗಣ್ಯರು ಭಾಗಿ. ಶ್ರೀನಿವಾಸಪುರ ತಾಲೂಕಿನ ರೋಣೂರು ಹೋಬಳಿಯ ಕನಿಗಾನಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ಜನಸ್ಪಂದನ ರಕ್ಷಣಾ ವೇದಿಕೆ ವತಿಯಿಂದ ಕನ್ನಡ ರಾಜ್ಯೋತ್ಸವವನ್ನು ಅತ್ಯಂತ ಅದ್ಧೂರಿಯಾಗಿ ಹಾಗೂ ಸಂಭ್ರಮದಿಂದ ಆಚರಿಸಲಾಯಿತು. ಈ ಕಾರ್ಯಕ್ರಮವು ನಾಡಿನ ಸಂಸ್ಕೃತಿ ಮತ್ತು ನಿಷ್ಠೆಯನ್ನು ಪ್ರತಿಬಿಂಬಿಸುವ ಪ್ರದರ್ಶನಗಳಿಂದ ಕಂಗೊಳಿಸಿ ಸ್ಥಳೀಯರು ಮತ್ತು ಅತಿಥಿಗಳ ಮೆಚ್ಚುಗೆಗೆ ಪಾತ್ರವಾಯಿತು. ಕಾರ್ಯಕ್ರಮದ ಪ್ರಮುಖ ಆಕರ್ಷಣೆಯಾಗಿದ್ದ ಕರ್ನಾಟಕದ ಗಿನ್ನಿಸ್ ಬುಕ್ ಆಫ್ ರೆಕಾರ್ಡ್ಸ್ ಖ್ಯಾತಿಯ ಮಿಮಿಕ್ರಿ ಪ್ರೇಮ್, ನೃತ್ಯ ಕಲಾವಿದರಾದ ಶಾಲಿನಿ ಗೌಡ ಮತ್ತು ಅಕ್ಷಯ್ ಗೌಡರವರ ನೃತ್ಯ, ಮನರಂಜನಾತ್ಮಕ ಪ್ರದರ್ಶನಗಳು, ವಿಶೇಷ ಕಾರ್ಯಕ್ರಮಗಳು ಭಾರೀ ಚಪ್ಪಾಳೆ ಪಡೆದು ಎಲ್ಲರ ಮನಸೆಳೆದವು. ಈ ಸಮಾರಂಭದ ಭಾಗವಾಗಿ ವಂಶೋದಯ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ವತಿಯಿಂದ ಉಚಿತ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿತ್ತು. ಗ್ರಾಮಸ್ಥರು ಶಿಬಿರದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಆರೋಗ್ಯ ತಪಾಸಣೆಯ ಸೌಲಭ್ಯವನ್ನು ಪಡೆದುಕೊಂಡರು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಜನಸ್ಪಂದನ ರಕ್ಷಣಾ ವೇದಿಕೆ ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಕಾಶಿ ವಿಶ್ವನಾಥ್ ಪಿವಿ, ಕೋಲಾರ ಜಿಲ್ಲಾಧ್ಯಕ್ಷರಾದ ಚಿರಂಜೀವಿ ಎಂ, ಕೋಮುಲ್ ನಿರ್ದೇಶಕರಾದ ಕೆಕೆ ಮಂಜುನಾಥ್, VK18 news Kannada ಉಪಸಂಪಾದಕರಾದ ಶಂಕರ್ N, Venkatesh PS, Manjunath PR, Sadiq Ahmed SA, ಪತ್ರಕರ್ತರಾದ ಅರುಣ್ ಕುಮಾರ್ HM, KT Venkatesh, G Venkatesh, Anil Kumar, Shiva, Purushottam, Ajay Kumar KS, Munivenkatappa, Niranjan, Ashok Keshav DK, Kalashankar, K Diwakar, DV Shankar Reddy, Murali Babu, GM Krishnappa, KM Srinath, KP Nagaraj, Manjunath V, Chetan Gowda, Subramani SV, Hanumappa ಮುಂತಾದ ಗಣ್ಯರು ಸೇರಿದಂತೆ ಹಲವಾರು ಗಣ್ಯರು ಉಪಸ್ಥಿತರಿದ್ದು ಕಾರ್ಯಕ್ರಮಕ್ಕೆ ಶೋಭೆ ಹೆಚ್ಚಿಸಿದರು.
Bluetooth mode. Pair. ನಲ್ಲಿ.
ಆಗ ತಾನೇ ಅಲ್ಲಿಂದ ನಾವು ಇವಾಗ ಹೇಳೋದೇನೆಂದರೆ, ಇದು ಕರ್ನಾಟಕ ಏಕೀಕರಣದ ಬಗ್ಗೆ ಶ್ರಮಿಸಿದ ಸಾಹಿತಿಗಳು ಹಾಗೂ ಏಕೀಕರಣಕ್ಕಾಗಿ ಶ್ರಮಿಸಿದ ವ್ಯಕ್ತಿಗಳಲ್ಲಿ ಶಿವರಾಮ್ ಕಾರಂತ್ ಆಗಿರಬಹುದು, ದಾರಾ ಬೇಂದ್ರೆ ಆಗಿರಬಹುದು, ಕುವೆಂಪು ಆಗಿರಬಹುದು, ಕೃಷ್ಣಾಚಾರ್ಯ ಆಗಿರಬಹುದು, ಈ ಥರ ನಾನಾ ಈ
ನನಗೆ ಒತ್ತು ಕೊಟ್ಟು ಮಂಜುನಾಥ್ ಸರ್ ಆಗಿರ್ಬೋದು, ಚಿರಂಜೀವಿ ಅವರಾಗಿರ್ಬೋದು, ಇಲ್ಲ ಇನ್ನ ಎಲ್ಲ ನಮ್ಮ ಎಲ್ಲ ಶ್ರೀನಿವಾಸಪುರ ಘಟಕದ ಸದಸ್ಯರು ಎಲ್ಲರೂ ತುಂಬಾ ನನಗೆ.
ಜೀವ ಕನ್ನಡ, ದೇಹ ಕನ್ನಡ, ಬಾಳು ಕನ್ನಡ, ನೆಲವೆಂದು ನೀ ನಮ್ಮ ನಿದ್ದಿರೆ ಕದಿಯುತ್ತಿದ್ದರೆ.